ಜಾತಿ ವಿಚಾರವಾಗಿ ಒಬ್ಬ ಯುವಕನನ್ನು ಕೀಳು ಜಾತಿವನೆಂದು ಐದು ಜನರು ಹೀನಾಯವಾಗಿ ಹಿಂಸಿಸಿ ಹೊಡೆದಿದ್ದಾರೆ. ತಂದೆ ತಾಯಿಯು ಅವಿದ್ಯಾವಂತರಾದ ಕಾರಣ ಕೆಆರ್ ಆಸ್ಪತ್ರೆಯಲ್ಲಿ ತೋರಿಸಿ ಅವರು ಹೇಳಿದ ಹಾಗೆ ಮನೆಗೆ ತಂದು ಹಾಕಿಕೊಂಡಿದ್ದಾರೆ. ಇವರಿಗೆ ಕಾನೂನಿನ ಕಡೆಯಿಂದ ಯಾವ ರೀತಿಯ ಸಹಾಯವೂ ಆಗಿಲ್ಲ. ಅಂದರೆ ಪೊಲೀಸ್ ಠಾಣೆಯಿಂದ ಯಾವ ರೀತಿಯ ಸಹಾಯವೂ ಆಗದಿದ್ದ ಸಮಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗಕ್ಕೆ ಕರೆ ಮಾಡಿದಾಗ ಸಮಯ ರಾತ್ರಿ ಎಂಟೂವರೆ. ಆ ಸಮಯದಲ್ಲಿ ಹೋಗಿ ಸ್ಥಳವನ್ನು ಪರಿಶೀಲಿಸಿ ನಂಜನಗೂಡು ಪೊಲೀಸ್ ಠಾಣೆಗೆ ಹೋಗಿ ಎಫ್ಐಆರ್ ಹಾಕಿಸಿ ಬಂದೆವು. ನಂತರ ಇಂದು ಬೆಳಗ್ಗೆ ಹತ್ತು ಗಂಟೆಗೆ ಆ ಹುಡುಗನನ್ನು ಇನ್ನೂ ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ದಾಖಲಿಸಿ ಆ ಯುವಕನಿಗೆ ಸಹಾಯ ಮಾಡಲು ಯಶಸ್ವಿಯಾಯಿತು. ವರದಿ ನವೀನ್ ಸಿ ಮೈಸೂರ್.